ಎಲ್ಲ ರೈತ ಬಂಧುಗಳಿಗೂ ನಮಸ್ಕಾರ. ಆ, ನಾನು ನಿಮ್ಮ ಕೃಷಿ ವಿಜ್ಞಾನಿ doctor Praveen H G, Phytotron Agro Products India Private Limited. ಸ್ನೇಹಿತರೆ, ನಾವು ಇವತ್ತಿದ್ದೀವಿ ದೊಡ್ಡಮರಳಿ ಗ್ರಾಮ, ಚಿಕ್ಕಬಳ್ಳಾಪುರ ತಾಲೂಕಲ್ಲಿ. ನಮ್ಮ ಜೊತೆ ಇವತ್ತಿದ್ದಾರೆ ರಘು ಅಂತ ಹೇಳಿ ಒಬ್ಬರು ಫಾರ್ಮರ್, ದೊಡ್ಡಮರಳಿ ಗ್ರಾಮದವರು. ನಮಸ್ಕಾರ ರಘು ಅವರೇ. ಸೊ ನೀವು ಈ ನಿಮ್ಮ ದಿಲ್ಕುಶ್ ತೋಟಕ್ಕೆ ಸುಮಾರು ಒಂದು ಅರ್ಧ ಅರ್ಧ ಮುಕ್ಕಾಲು ಎಕರೆಗೆ ನೀವು ನಮ್ಮ ಪ್ರಾಡಕ್ಟ್ನ ಡೆಮೋ ತೊಗೊಂಡಿದ್ದೀರಾ, ಟುಲಿಪ್ ಅನ್ನೋ ಒಂದು ಪ್ರಾಡಕ್ಟ್ ಡೆಮೋ ತೊಗೊಂಡಿದ್ದೀರಾ. ಸೊ ಈ ಡೆಮೋ ಕೊಟ್ಟು ಈಗ ಹನ್ನೆರಡು ದಿನ ಆಗಿದೆ. ಯಾವ ಥರದ ಬದಲಾವಣೆಗಳನ್ನ ನೀವು ನೋಡಿದ್ದೀರಾ, ಯಾವ ಥರ ಬದಲಾವಣೆ ಆಗಿದೆ ನೀವು ಈ ಪ್ರಾಡಕ್ಟ್ ಡೆಮೋ ಕೊಟ್ಟ ಮೇಲೆ ಅನ್ನೋದನ್ನ ನೀವು ರೈತರಿಗೆ ತಿಳಿಸ್ಕೊಡಿ.
ಸರ್, ನಾನು ರಘು ಅಂತ, ದೊಡ್ಡಮಳ್ಳಿ ಗ್ರಾಮ ನಮ್ಮದು. ಟೂಲಿಪ್ ಅಂತ ಫ್ಲವರ್ ಸೆಟ್ಟಿಂಗ್ಗೆ ನಾವು ನಮಗೆ two and half M L ಹಾಕೊಂಡು ಹಾಕೊಳೋದಕ್ಕೆ ಕೇಳಿದ್ರು ಒಂದು ಲೀಟ್ರಿಗೆ. ಗೊನೆ ಲಂಟು ಚೆನ್ನಾಗಿ ಬಂದಿದೆ. ಮತ್ತು ಈ ಇಂಚಸ್ಸು ಇದು ಶೋಲ್ಡರು ಇದು ಉದ್ದ ಬಂದಿದೆ, ಗೊನೆನೂ ಉದ್ದ ಬಂದಿದೆ, ಚೆನ್ನಾಗಿದೆ, ಮಾಡ್ಬೋದು.
ಶೋಲ್ಡರ್
ಎಲ್ಲ ರೈತರು ಆರಾಮಾಗಿ ಸ್ಪ್ರೇ ಮಾಡ್ಬೋದು. ಆಮೇಲೆ ಫ್ಲವರ್ ಸೆಟ್ಟಿಂಗು ಚೆನ್ನಾಗಾಗಿದೆ ಫ್ಲವರಿಂಗ್ ಸ್ಟೇಜಲ್ಲಿ.
flowering stage ಅಂದರೆ ನಲವತ್ತೈದು ಪಾಲಿನೇಷನ್ ಆಗೋ ಟೈಮಲ್ಲಿ ನಲವತ್ತೈದು ಪ್ರೂನಿಂಗ್ ಮಾಡಿ ನಲವತ್ತೈದು ದಿನದಲ್ಲಿ ನಾವು ಒಂದು ಟುಲಿಪ್ನ ಡೆಮೋ ಕೊಟ್ಟಿದ್ದೀವಿ ಇಲ್ಲಿ.
ಪಾಲಿನೇಷನ್ ಪಾಲಿನೇಷನ್ ನಡೀತಾ ಇತ್ತು.
ಸೊ ಸ್ನೇಹಿತರೆ, ರಘು ಅವ್ರು ಹೇಳಿದಂಗೆ ನೀವು ನೋಡ್ಬೋದು ಇಲ್ಲಿ ಸುಮಾರು ಒಂದು ಐದಾರು ಬಂಚ್ಗಳಿದೆ ಇಲ್ಲಿ. ಈ ಬಂಚ್ ಲೆಂತಲ್ಲಿ ಬದಲಾವಣೆ ಕಂಡಿದ್ದಾರೆ, ಬಂಚ್ ಲೆಂತ್ ಉದ್ದ ಆಗಿದೆ. ಶೋಲ್ಡರ್ ಲೆಂತ್ಗಳನ್ನ ನೀವು ನೋಡ್ಬೋದು ಇಲ್ಲಿ, ಪ್ರತಿಯೊಂದು ಶೋಲ್ಡರ್ ಲೆಂತ್ ಚೆನ್ನಾಗಿ ಉದ್ದ ಆಗಿದೆ. ಮತ್ತು ಫ್ಲವರ್ ಸೆಟ್ಟಿಂಗ್ ಚೆನ್ನಾಗಿದೆ ನೋಡಿ ಇಲ್ಲಿ ಸುಮಾರು ಒಂದು. ರಘು ಅವರೇ, ಸೊ ನೀವು ಏನು ಇದು ಟುಲಿಪ್ ಫೈಟೋಟ್ರಾನ್ ಸಂಸ್ಥೆಯ ಟುಲಿಪ್ ಒಂದು ಪ್ರಾಡಕ್ಟ್ನ ನೀವು ಡೆಮೋ ತೊಗೊಂಡಿದ್ರಿ, ಇದ್ರದ್ದು ವಿಚಾರವಾಗಿ ರೈತರಿಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ರೈತರಿಗೆಲ್ಲ ಹೇಳ್ತಾ ಇದ್ದೀನಿ, ಇದನ್ನು ಆರಾಮಾಗಿ ತೊಗೊಂಡು ಸ್ಪ್ರೇ ಮಾಡ್ಬೋದು, ಯಾಕಂದರೆ ವರ್ಕ್ ಆಗುತ್ತೆ, ಕೆಲಸ ಮಾಡಿದೆ ನಮ್ಮ ತೊಗರಿ.
ರಘು ಅವರೇ, ಸೊ ಇಲ್ಲಿ ನಾವು ಡೆಮೋ ತೊಗೊಂಡಿರೋ ಪ್ಲಾಟ್ನ ಇಷ್ಟವರೆಗೂ ನಾವು ವೀಕ್ಷಣೆ ಮಾಡಿದ್ವಿ. ಈಗ ಡೆಮೋ ಕೊಡದೆ ಟುಲಿಪ್ ಸ್ಪ್ರೇ ಮಾಡದಿರೋಂಥ ಗೊಂಚಲುಗಳು ಯಾವ ರೀತಿ ಇದೆ ಅಂತ ನೀವೇ ರೈತರಿಗೆ ತೋರಿಸ್ಬಿಟ್ಟು ತಿಳಿಸ್ಕೊಡಿ ಸರ್.
ಇದಕ್ಕೆ ಟೂಲಿಪ್ ನಾವು ಸ್ಪ್ರೇ ಕೊಟ್ಟಿಲ್ಲ, ಅದು ಮಾತ್ರ ಹಾಗೆ ತೋರಿಸಿದ್ರಲ್ಲ, ಅದು ಸ್ಪ್ರೇ ಕೊಟ್ಟಿದ್ದು. ಇಣ್ಕ್ ನೋಡಿ, ಇಣ್ಕ್ ಇದರಲ್ಲಿ ಚೆನ್ನಾಗಿರೋ ಗೊನೆನೇ ಇದು, ಇನ್ನೊಂದು ಚೆನ್ನಾಗಿಲ್ದಿದಂತೂ ಅಲ್ಲ. ಇಣ್ಕ್ ನೋಡಿ, ಉದ್ದ ಇಲ್ಲ, ಕಡಿಮೆ ಇದೆ ಉದ್ದ. ಗೊನೆ ಅಷ್ಟೇ ನೋಡಿರಿ, ಇಲ್ಲಿ ನೋಡಿರಿ, ಹಾಗೆ ತೋರಿಸಿದ್ದು ಉದ್ದ ಇದೆ. ಇನ್ನೂ ನಾನು.